ಹಲ್ಲೆಲೂಯಾ. ಓಕೆ, ನನ್ನ ಒಡೆಯನು ರಕ್ಷಕನು ವಿಮೋಚಕನ ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ನಾಮದಲ್ಲಿ ಎಲ್ಲರೂ ವಂದಿಸ್ತಾ ಇದ್ದೇನೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು.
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 ಆಮೇನ್, ಆಮೇನ್, ಆಮೇನ್.
ಆಮೇನ್, ಆಮೇನ್, ಹಲ್ಲೆಲೂಯಾ.
ಹಲ್ಲೆಲೂಯಾ. ಈ ಸಮಯದಲ್ಲಿ ಒಂದು ವಿಶೇಷವಾದಂಥ ಸಂಗತಿಯನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ದೇವರ ವಾಕ್ಯದಲ್ಲಿ ದೇವರು ಒಂದು ವಿಶೇಷವಾದಂಥ ಆಶೀರ್ವಾದದ ಮಾತನ್ನು ತನ್ನ ನಂಬಿದಂಥ ಮಕ್ಕಳಾಗಿರ್ತಕ್ಕಂಥ ನಮ್ಮೆಲ್ಲರಿಗೋಸ್ಕರವಾಗಿ ಇಟ್ಟಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ವಿಮೋಚನೆ ಕಾಂಡ ಪುಸ್ತಕ ಇಪ್ಪತ್ತನೇ ಅಧ್ಯಾಯವನ್ನು ನಾವು ತೆಗೆದಿಟ್ಟುಕೊಳ್ಳುವಾಗ ಅಲ್ಲಿ ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ. ವಿಮೋಚನೆ ಕಾಂಡ ಪುಸ್ತಕ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಕೊನೆಯ ಲೈನಲ್ಲಿ, ನಾನು ನನ್ನ ಹೆಸರನ್ನ ನಿಮ್ಮ ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿಯೂ ನಿಮ್ಮ ಬಳಿಗೆ ಬಂದು ನಿಮ್ಮನ್ನ ಆಶೀರ್ವದಿಸುವೆನು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರನ್ನು ನಾವು ನೆನಪಿಸಿಕೊಳ್ಳುವಾಗ, ದೇವರನ್ನು ನಾವು ಜ್ಞಾಪಕ ಮಾಡಿಕೊಳ್ಳುವಾಗ, ದೇವರಿಗೋಸ್ಕರವಾಗಿ ಒಂದು ಸಮಯವನ್ನು ಸ್ಥಳವನ್ನು ನಾವು ಇಟ್ಟುಕೊಂಡು, ನೆನಪಲ್ಲಿ ಇಟ್ಟುಕೊಂಡು ದೇವರನ್ನು ಭಜಿಸುವುದಕ್ಕಾಗಿ, ದೇವರನ್ನು ಆರಾಧಿಸುವುದಕ್ಕಾಗಿ, ದೇವರಿಗೆ ಒಂದು ಪ್ರಾರ್ಥನೆ ಮಾಡುವುದಕ್ಕಾಗಿ ನಾವು ಇರುವಾಗ, ಆತನನ್ನು ನೆನಪು ಮಾಡಿಕೊಳ್ಳುವಾಗ ದೇವರ ವಾಕ್ಯ ಹೇಳುತ್ತೆ, ದೇವರು ನಮ್ಮನ್ನ ಎಲ್ಲ ಸ್ಥಳಗಳಲ್ಲಿ ಬಂದು ಏನು ಮಾಡ್ತಾನಂತ ಆತ ಆಶೀರ್ವಾದ ಮಾಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯದಲ್ಲಿ ಆತನು ಸ್ಪಷ್ಟವಾಗಿ ವಾಗ್ದಾನ ಮಾಡಿದಾನಂದ್ರೆ ಆ ವಾಗ್ದಾನವನ್ನು ನೆರವೇರಿಸುವಂಥ ದೇವರು ಕೂಡ ಆತನು ಆಗಿದ್ದಾನೆ ಪ್ರಿಯರೇ. ಆತನು ಹೇಳುವಂಥ ಮಾತು ಒಂದೇ, ನೀವು ನನ್ನನ್ನು ನೆನಪಿಗೆ ಬರಮಾಡಿಕೊಳ್ಳುವಂಥ ಎಲ್ಲ ಸ್ಥಳಗಳಲ್ಲಿ, ಅದು ಒಂದು ಸೆರೆಮನೆಯಾಗಿರ್ಬೋದು, ಅದು ಒಂದು ಮನೆಯಾಗಿರ್ಬೋದು, ಅದು ಒಂದು ಹೊಲ ಆಗಿರ್ಬೋದು, ಅದು ಒಂದು ಹೊರಗಡೆ ಒಂದು ಸಮಾಜದ ಒಂದು ಸ್ಥಳ ಆಗಿರ್ಬೋದು, ಅಥವಾ ಒಂದು ಮಂದಿರ ಆಗಿರ್ಬೋದು, ಎಲ್ಲೇ ಆಗಿರಲಿ, ನೀವು ನನ್ನನ್ನು ನೆನಪು ಮಾಡಿಕೊಳ್ಳುವಾಗ, ನೀವು ನನ್ನನ್ನು ಕೂಗುವಾಗ, ನೀವು ನನ್ನನ್ನು ಆರಾಧಿಸುವಾಗ, ನಾನು ನಿಮ್ಮ ಬಳಿಗೆ ಬಂದು ನಾನು ನಿಮ್ಮನ್ನು ಏನು ಮಾಡ್ತೇನೆ, ಆಶೀರ್ವದಿಸ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ತನ್ನನ್ನು ಕೂಗುವಂಥವ್ರನ್ನ ಎಂದಿಗೂ ಕೂಡ ಬಿಡದಂತ ದೇವರಾಗಿದ್ದಾನೆ. ಐಗುಪ್ತ ದೇಶದಲ್ಲಿ ಆ ಒಂದು ಜನರು, ಇಸ್ರಾಯೇಲರು ಭಯಂಕರವಾದಂಥ ಸ್ಥಿತಿಯಲ್ಲಿ ಜೀವಿಸ್ತಾ ಇರಬೇಕಾದಂಥ ಸಮಯದಲ್ಲಿ, ಅವರು ಬಿಟ್ಟು ಕೆಲಸ ಮಾಡುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಅವರು ದೇವರನ್ನ ಕೂಗ್ತಾ ಇದ್ದಾರೆ, ದೇವರನ್ನ ನೆನಪು ಮಾಡಿಕೊಳ್ತಾ ಇದ್ದಾರೆ. ಅವರು ದುರಾವಸ್ಥೆಯಲ್ಲಿ ಬಿದ್ದಂಥ ಜನರಾಗಿದ್ದಾರೆ, ಅವರು ಬಿಟ್ಟು ಕೆಲಸ ಮಾಡುವಂಥ ಜನರಾಗಿದ್ದಾರೆ, ಅವರು ಭಯಂಕರವಾಗಿರ್ತಕ್ಕಂಥ ಶ್ರಮೆಗಳನ್ನು ಅನುಭವಿಸುವಂಥ ಜನರಾಗಿದ್ದಾರೆ. ಅಂತಹ ಸಮಯದಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ? ದೇವರನ್ನ ಕೂಗ್ತಾ ಇದ್ದಾರೆ ಪ್ರಿಯರೇ. ಯಾರನ್ನು ಕೂಗ್ತಾ ಇದ್ದಾರೆ? ದೇವರನ್ನ ಕೂಗ್ತಾ ಇದ್ದಾರೆ. ದೇವರೇ, ನಮಗೆ ಬಂದಿರತಕ್ಕಂಥ ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡುವವರು ಯಾರಿಲ್ಲ, ನೀನು ನಮ್ಮನ್ನು ಪಾರು ಮಾಡು ಎಂಬುದಾಗಿ. ನಮಗಿರ್ತಕ್ಕಂಥ ಈ ಒಂದು ಬಂಧನದಿಂದ ನಮ್ಮನ್ನು ಬಿಡುಗಡೆ ಮಾಡುವಂಥವ್ರು ಯಾರೂ ಇಲ್ಲ, ನೀನು ನಮಗೆ ಬಿಡುಗಡೆಯನ್ನು ಕೊಡು, ಸ್ವಾತಂತ್ರ್ಯವನ್ನು ಕೊಡು ಎಂಬುದಾಗಿ ಆ ಜನರು ನಾವು ನೋಡ್ತಾ ಇದ್ದೇವೆ. ದಾಸತ್ವದಲ್ಲಿದ್ದುಕೊಂಡವರಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ? ಕೂಗುತ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಏನಂತ ಹೇಳಂತಂದ್ರೆ, ಅವರು ಕೂಗಿರ್ತಕ್ಕಂಥ ಸ್ವರವನ್ನು ಕೇಳಿದಂಥ ದೇವರು ದೇವರನ್ನು ನೆನಪು ಮಾಡಿಕೊಂಡಿರ್ತಕ್ಕಂಥ ಅವರ ಬಳಿಯಲ್ಲಿ ತನ್ನ ಮಕ್ಕಳಾಗಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಮೋಶೆ ಆರೋನರನ್ನು ಕಳುಹಿಸುವುದರ ಮೂಲಕವಾಗಿ ದೇವರವರಿಗೆ ಬಿಡುಗಡೆಯನ್ನ ತರ್ತಾ ಇದ್ದಾರೆ. ಅದಕ್ಕಾಗಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನೀನು ಎಂತಹ ಸಂದರ್ಭದಲ್ಲಿ ಎಂತಹ ಸ್ಥಿತಿಯಲ್ಲಿ ಇರುವಂಥ ಸಮಯದಲ್ಲಿ ದೇವರನ್ನು ನೀನು ಕೂಗುವಾಗ ದೇವರು ಖಂಡಿತವಾಗಿ ನಿನಗೆ ಏನು ಮಾಡ್ತಾನೆ? ಆಶೀರ್ವಾದವನ್ನು ತರ್ತಾನೆ ಪ್ರಿಯರೇ. ದಾಸತ್ವದಲ್ಲಿರ್ತಕ್ಕಂಥ ಜನರು ಕೂಗಿದಾಗ ದೇವರು ಅವರನ್ನ ಸಂಪೂರ್ಣವಾಗಿ ಬಿಡುಗಡೆ ಮಾಡುವುದಕ್ಕಾಗಿ ನಾಯಕರಾದಂಥ ಮೋಶೆ ಆರೋನರನ್ನು ಎಬ್ಬಿಸಿ ಅವರ ಜೀವಿತದಲ್ಲಿ ಇರ್ತಕ್ಕಂಥ ಒಂದು ದಾಸತ್ವದಿಂದ ಸಂಪೂರ್ಣ ಸ್ವಾತಂತ್ರ್ಯದ ಕಡೆಗೆ ಅವರು ಬರುವಂತೆ ಕಾರ್ಯ ಮಾಡಿದ್ರು ಪ್ರಿಯರು. ಅದಕ್ಕಾಗಿ ಇವತ್ತಿನ ದಿವಸ ನಾವು ಕೂಡ ದೇವರನ್ನು ಕೂಗುವಾಗ, ನಾವು ರೋಗಗಳಲ್ಲಿದ್ದು ಕೂಗುವಾಗ, ಅವಮಾನದಲ್ಲಿದ್ದು ಕೂಗುವಾಗ, ಸಾಲದಲ್ಲಿದ್ದು ಕೂಗುವಾಗ, ಭಯಂಕರವಾದಂಥ ಪರಿಸ್ಥಿತಿಗಳ ಮಧ್ಯದಲ್ಲಿ ಇದ್ದು ನಾವು ದೇವರನ್ನು ಕೂಗುವಾಗ ದೇವರು ನಮ್ಮ ಕರೆಗೆ ಏನು ಮಾಡ್ತಾನೆ ಅಂತ ಕಿವಿ ಕೊಡ್ತಾನೆ ಪ್ರಿಯರೇ. ಮತ್ತೆ ವಾಕ್ಯ ಹೇಳುತ್ತೆ, ಆತನು ನಮ್ಮ ಬಳಿಗೆ ಬಂದು ನಮ್ಮನ್ನು ಏನು ಮಾಡ್ತಾನಂತೆ? ಆಶೀರ್ವದಿಸ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಆಶೀರ್ವಾದ ಇದೆ ಅಂತೇಳಿ ಅಂದ್ರೆ ಅಲ್ಲಿ ಶಾಪಕ್ಕೆ ಎಷ್ಟು ಮಾತ್ರಕ್ಕೆ ಅವಕಾಶ ಇಲ್ಲ. ಆಶೀರ್ವಾದ ಇದೆ ಅಂತೇಳಿ ಅಂತಂದ್ರೆ ಅಲ್ಲಿ ಅವಮಾನಕ್ಕೆ ಎಷ್ಟು ಮಾತ್ರ ಅವಕಾಶ ಇಲ್ಲ. ಆಶೀರ್ವಾದ ಇದೆ ಅಂತೇಳಿ ಅಂತಂದ್ರೆ ಅಲ್ಲಿ ಎಷ್ಟು ಮಾತ್ರಕ್ಕೂ ಕಣ್ಣೀರಿಗೆ, ಕೊರತೆಗೆ, ಕಳವಳಕ್ಕೆ, ತಳಮಳಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ ಪ್ರಿಯರೇ. ಅದಕ್ಕಾಗಿ ಇವತ್ತು ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ಅಂಶ ಒಂದೇ, ದೇವರು ನಾವು ಆತನನ್ನು ನೆನಪು ಮಾಡಿಕೊಳ್ಳುವಂಥ ಎಲ್ಲ ಸ್ಥಳಗಳಲ್ಲಿ ಆತನು ಬರಲಿಕ್ಕಿದ್ದಾನೆ. ಆತನು ನಮ್ಮ ಸಮೀಪಕ್ಕೆ ಬರಲಿಕ್ಕಿದ್ದಾನೆ. ಆತನು ನಮ್ಮ ಆತನ ಕೂಗನ್ನು ಕೇಳಿ ಆತನು ನಮ್ಮ ಬಳಿಗೆ ಬಂದು ನಮಗೆ ಬಿಡುಗಡೆಯನ್ನ ಕೊಡ್ಲಿಕ್ಕಿದ್ದಾನೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ನಾನು ಬಂದು ನಿಮ್ಮನ್ನ ಆಶೀರ್ವದಿಸುವೆನು ಎಂಬುದಾಗಿ. ಹಲ್ಲೆಲೂಯಾ. ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೇವೆ, ಪೌಲ ಮತ್ತು ಸೀಲ ಎನ್ನುವಂಥ ಇಬ್ಬರು ವ್ಯಕ್ತಿಗಳನ್ನು ಸೆರೆಮನೆಯಲ್ಲಿ ಹಾಕಿದ್ದಾರೆ. ಅವರು ಸೇವೆಯನ್ನು ಸುವಾರ್ತೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅವರನ್ನ ಸೆರೆಮನೆಯಲ್ಲಿ ಹಾಕಿದಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಸೆರೆಮನೆಯಲ್ಲಿ ಹಾಕಿರ್ತಕ್ಕಂಥ ಅಧಿಕಾರಿ ಬಹಳವಾದಂಥ ರೀತಿಯಲ್ಲಿ ಕಠಿಣವಾಗಿ ಅವರ ಕೈ ಕಾಲುಗಳಿಗೆ ಬೇಡಿಗಳನ್ನು ಹಾಕಿ, ಅವರ ಕೈಕಾಲುಗಳಿಗೆ ಕೊಳಗಳನ್ನು ಹಾಕಿ ಅವರನ್ನು ಇಟ್ಟಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆವತ್ತಿನ ದಿವಸಗಳಲ್ಲಿ ಸೆರೆಮನೆಯ ಒಂದು ಶಿಕ್ಷೆ ಭಯಂಕರವಾದಂಥ ಶಿಕ್ಷೆಯಾಗಿ ಇರ್ತಾ ಇತ್ತು. ಹಲ್ಲೆಲೂಯಾ. ಇವತ್ತಿನ ಉಪಾಧಿಯಲ್ಲಿ ಆ ಒಳ್ಳೆಯ ಒಂದು ಸೌಕರ್ಯ ಎನ್ನುವಂಥದ್ದು ಇರ್ತಾ ಇರಲಿಲ್ಲ ಪ್ರಿಯರೇ. ಭಯಂಕರವಾದಂಥ ಕಠೋರ ಕಠಿಣವಾಗಿರ್ತಕ್ಕಂಥ ಶಿಕ್ ಶಿಕ್ಷೆಯಾಗಿ ಅದು ಇರ್ತಾ ಇತ್ತು. ಭಯಂಕರ ದುರ್ವಾಸನೆ, ಅಲ್ಲಿರ್ತಕ್ಕಂಥ ಒಂದು ಕೆಲವೊಂದು ಕ್ರಿಮಿಕೀಟಗಳು, ಅಲ್ಲಿರ್ತಕ್ಕಂಥ ಭಯಂಕರವಾದಂಥ ಪರಿಸ್ಥಿತಿಗಳು, ಚುಚ್ಚು ಮಾತುಗಳು, ಅವರನ್ನು ಒಡೆಯುವಂಥದ್ದು, ಬಡಿಯುವಂಥದ್ದು, ಈ ಎಲ್ಲ ಸ್ಥಿತಿಗತಿಗಳನ್ನು ನಾವು ನೋಡುವಾಗ ಇವರು ಮಾತ್ರ ಮಧ್ಯರಾತ್ರಿಯಲ್ಲಿ ಏನು ಮಾಡ್ತಾ ಇದ್ದಾರೆ? ದೇವರನ್ನು ಕರಿತಾ ಇದ್ದಾರೆ ಪ್ರಿಯರು. ಯಾರ್ರೀ? ಪೌಲ ಸೀಲರು. ದೇವರನ್ನ ಸ್ತುತಿ ಪದಗಳಿಂದ ದೇವರನ್ನ ಆರಾಧನೆ ಮಾಡ್ತಾ ಇದ್ದಾರೆ. ನಾವು ನೋಡಿದ್ವಿ ಈಗಾಗಲೇ ವಿಮೋಚನ ಕಾಂಡ ಪುಸ್ತಕ ಮೂರನೇ ಅಧ್ಯಾಯದಲ್ಲಿ ದೇವರನ್ನ ಕರೆದಿರ್ತಕ್ಕಂಥ ಐಗುಪ್ತರಿಗೆ ದೇವರು ಆತನು ಮೋಶೆಗೆ ಪ್ರತ್ಯಕ್ಷನಾಗಿ ಮೋಶೆಗೆ ಬಿಡುಗಡೆ ಕೊಟ್ಟ ರೀತಿಯಲ್ಲಿ ಅಪೊಸ್ತಲರ ಕೃತ್ಯಗಳ ಪುಸ್ತಕ ಹದಿನಾರನೇ ಅಧ್ಯಾಯದಲ್ಲಿ ಅನ್ಕೊಂತೀನಿ, ಅಲ್ಲಿ ವಾಕ್ಯ ಹೇಳ್ತಾ ಇದೆ, ಇವರು ಏನ್ ಮಾಡ್ತಾ ಇದಾರಂತೆ, ಸೆರೆಮನೆಯಲ್ಲಿ ದೇವರನ್ನ ಏನ್ ಮಾಡ್ತಾ ಇದ್ದಾರೆ, ಸ್ತುತಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಫಿಲಿಪ್ಪಿ ಪಟ್ಟಣದಲ್ಲಿ ಸಭೆಯನ್ನು ಸ್ಥಾಪಿಸಿದಾದ ಮೇಲೆ ಪೌಲ ಸೀಲರು ಸೆರೆಮನೆಯಲ್ಲಿ ಬಿದ್ದಂತ ಸಮಯದಲ್ಲಿ ಅವರು ಆ ಸಮಯದಲ್ಲಿ ಏನ್ ಮಾಡ್ತಾ ಇದ್ದಾರೆ ರೀ, ಸೆರೆಮನೆಯಲ್ಲಿ ಮಧ್ಯರಾತ್ರಿಯಲ್ಲಿ, ಇಪ್ಪತ್ತೈದನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಹದಿನಾರನೇ ಅಪೊಸ್ತಲರ ಕೃತ್ಯಗಳ ಪುಸ್ತಕದಲ್ಲಿ, ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿಪದಗಳನ್ನ ಹಾಡುತ್ತಿದ್ದವರು, ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು ಎಂಬುದಾಗಿ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇವರು ಕೆಲವರೇನು ದಾಸತ್ವದಲ್ಲಿದ್ದು ಒಂದು ಬಂಧನದಲ್ಲಿದ್ದು ದೇವರನ್ನ ಕೂಗಿದ್ರೆ, ಇವರಾದರೂ ಸೆರೆಮನೆಯಲ್ಲಿದ್ದವರಾಗಿ ದೇವರನ್ನ ಕೂಗ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಅಕಸ್ಮಾತ್ ಆಗಿ ಅಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಭೂಕಂಪ ಉಂಟಾಯಿತು. ಅವರ ಕೈಗಳಿಗೆ ಕಾಲುಗಳಿಗೆ ಆಗಿರ್ತಕ್ಕಂಥ ಬೇಡಿಗಳೆಲ್ಲ ಕಳಚಿ ಬಿದ್ದವು ಎಂಬುದಾಗಿ ದೇವರು ಆ ಸಮಯದಲ್ಲಿ ಅವರ ಮಧ್ಯದಲ್ಲಿ ಇಳಿದು ಬಂದು ಅವರಿಗೆ ಬಿಡುಗಡೆಯನ್ನ ತಂದ ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಸಹೋದರ ಸಹೋದರಿ ಏನಂತ ಹೇಳಂತಂದ್ರೆ, ಆತನನ್ನು ನಾವು ನೆನಪು ಮಾಡಿಕೊಂಡು ಆತನನ್ನು ನಾವು ಕೊಂಡಾಡುವಾಗ, ಆತನನ್ನು ಆರಾಧಿಸುವಾಗ ಖಂಡಿತವಾಗಿ ದೇವರು ನಮಗೆ ಆಶೀರ್ವಾದವನ್ನ ತರುವಂಥ ದೇವರಾಗಿದ್ದಾನೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಪೌಲ ಸೀಲರು ಆವತ್ತಿನ ದಿವಸ ಆ ಒಬ್ಬ ಸೆರೆಮನೆಯ ಅಧಿಕಾರಿಯನ್ನ, ಆತನ ಕುಟುಂಬ ಮತ್ತು ಮಕ್ಕಳನ್ನ ದೇವರ ಮಾರ್ಗದ ಕಡೆಗೆ ಅವ್ರು ಏನ್ ಮಾಡಿದ್ರು, ನಡೆಸಿದ್ರು ಪ್ರಿಯರೇ. ದೇವರನ್ನು ನಂಬುವುದಕ್ಕೆ ಪ್ರೇರೇಪಣೆಯಾಗಿ ದೇವರೊಂದು ದೊಡ್ಡದಾಗಿರ್ತಕ್ಕಂಥ ಕಾರ್ಯವನ್ನು ಆ ಸೆರೆಮನೆಯ ಅಧಿಕಾರಿಯ ಮನೆಯಲ್ಲಿ ಜರುಗಿಸಿದರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆತನನ್ನ ನೆನಪು ಮಾಡಿಕೊಳ್ಳುವ ಎಲ್ಲಾ ಸ್ಥಳಗಳಲ್ಲಿ ಆತನು ಬಂದು ಏನ್ ಮಾಡ್ತಾನೆ, ಅವರಿಗೆ ಬಿಡುಗಡೆಯನ್ನ ತರ್ತಾನೆ, ಆಶೀರ್ವಾದವನ್ನ ಮಾಡ್ತಾನೆ. ಇವತ್ತು ನನ್ನ ಜೀವಿತದಲ್ಲಿ, ನಿನ್ನ ಜೀವಿತದಲ್ಲಿ ಅದೇ ದೇವರು ಅದೇ ಕಾರ್ಯವನ್ನು ಮಾಡಲು ಆತನು ಇಷ್ಟಪಟ್ಟಿದ್ದಾನೆ. ಇವತ್ತು ನಾನು ನೀನು ಕೂಗುವುದೇ ಆದರೆ, ಇವತ್ತು ನಾನು ನೀನು ಆತನನ್ನ ನೆನಪು ಮಾಡಿಕೊಳ್ಳುವುದೇ ಆದರೆ, ಇವತ್ತು ನಾನು ನೀನು ಆತನಿಗೆ ಮೊರೆ ಇಡುವಂಥದ್ದೇ ಆದರೆ, ಖಂಡಿತವಾಗಿ ಆತನು ನನ್ನ ನಿನ್ನ ಮೊರೆಯನ್ನು ಆತನು ನಿರ್ಲಕ್ಷ್ಯ ಮಾಡೋದಿಲ್ಲ, ಆತನು ಖಂಡಿತವಾಗಿ ಕೇಳ್ತಾನೆ ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಮನಸ್ಸನ್ನು ಬಹಳ ಜಾಗರೂಕತೆಯಿಂದ ಇಟ್ಟುಕೊಂಡವರಾಗಿ, ಕಾಪಾಡಿಕೊಂಡವರಾಗಿ, ಸಂಪೂರ್ಣವಾಗಿ ದೇವರನ್ನು ಮರೆಯದೆ ನೆನಪಿನಲ್ಲಿಟ್ಟುಕೊಂಡು ಅವುಗಳನ್ನು ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ತಿಳಿಸುತ್ತಾ ನಾವು ಹೋಗುವವರಾಗಿ ಜೀವಿಸಬೇಕು ಪ್ರಿಯರೇ. ದೇವರನ್ನ ಮರೆಯದ ಮನಸ್ಸುಳ್ಳವರಾಗಿ ನಾವು ಇರಬೇಕು. ಅನೇಕರು ದೇವರನ್ನ ಮರೆಯುವವರಾಗಿ ಸತ್ಯವನ್ನು ತಿಳಿದುಕೊಂಡಾಗಲೂ ಕೂಡ ಸತ್ಯಕ್ಕೆ ಸಂಪೂರ್ಣವಾಗಿ ಅದಕ್ಕೆ ವಿಧೇಯರಾಗಿ ವಿನಯತೆ ಉಳ್ಳವರಾಗಿ ಜೀವಿಸದೆ ಸತ್ಯವನ್ನು ಏನು ಮಾಡ್ತಾ ಇದ್ದಾರೆ, ತೊರಿತಾ ಇದ್ದಾರೆ ಪ್ರಿಯರೇ. ಆದರೆ ದೇವರು ನಮ್ಮ ಸಂಗಡ ಹೇಳ್ತಾ ಇದ್ದಾರೆ ಏನಂತ ಹೇಳಂತಂದರೆ, ನೀವಾದರೂ ನನ್ನನ್ನು ನೆನಪಿಸಿಕೊಳ್ಳುವಾಗ ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ, ನೀವಾದರೂ ನನ್ನನ್ನು ಜ್ಞಾಪಕ ಮಾಡಿಕೊಳ್ಳುವಾಗ, ನನ್ನನ್ನು ಸ್ತುತಿಸುವಾಗ ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ. ಅದರ ಸಲುವಾಗಿ ಐವತ್ತು ಐವತ್ತನೇ ಕೀರ್ತನೆಯಲ್ಲಿ ಅನ್ಕೊಂತಾರೆ, ಹದಿನೈದನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ. ಕೀರ್ತನೆಗಳ ಪುಸ್ತಕ ಐವತ್ತನೇ ಕೀರ್ತನೆ
ಹದಿನೈದು.
ಹದಿನೈದನೇ ವಚನ ಓದೋಣ.
ಕಷ್ಟಕಾಲದಲ್ಲಿ ನನಗೆ ಮೊರೆಯಿಡಿರಿ,
ಹಾ, ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಎಂಬುದಾಗಿ.
ಬಿಡಿಸುವೆನು, ಆಗ ಕೊಂಡಾಡುವಿರಿ.
ಹಲ್ಲೆಲೂಯಾ. ಇಲ್ಲ ನಾವು ನೋಡ್ತಾ ಇದ್ದೆ, ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಿರಿ, ಕಷ್ಟ ಕಾಲದ ಸಮಯದಲ್ಲಿ ನೀವು ನನ್ನನ್ನ ನೆನಪು ಮಾಡಿಕೊಳ್ಳ್ರಿ, ಕಷ್ಟ ಕಾಲದ ಸಮಯದಲ್ಲಿ ನೀವು ನನ್ನನ್ನ ಕೂಗ್ರಿ, ಕಷ್ಟ ಕಾಲದ ಸಮಯದಲ್ಲಿ ಸಂಪೂರ್ಣವಾಗಿ ನೀವು ನನಗೆ ಮೊರೆ ಇಡುವುದೇ ಆದರೆ ಆ ಕಷ್ಟ ಕಾಲದ ಸಮಯದಲ್ಲಿ ಮೊರೆ ಇಟ್ಟಂತ ನಿಮ್ಮ ಮೊರೆಯನ್ನು ಕೂಡ ನಾನೇನು ಮಾಡ್ತೀನಿ, ಕೇಳ್ತೀನಿ. ಕಷ್ಟ ಕಾಲದ ಸಮಯದಲ್ಲಿ ಮೊರೆ ಇಟ್ಟಂತ ನಿಮ್ಮನ್ನು ನಾನು ನಿಮ್ಮ ಮೊರೆಯನ್ನು ಕೇಳುವಂಥದ್ದು ಮಾತ್ರವಲ್ಲ, ನಾನು ನಿಮಗೆ ಬಿಡುಗಡೆಯನ್ನ ತರ್ತೀನಿ, ನಾನು ನಿಮಗೆ ಆಶೀರ್ವಾದವನ್ನ ತರ್ತೀನಿ, ನಾನು ನಿಮ್ಮ ಕೊರತೆಯನ್ನ ನೀಗಿಸ್ತೀನಿ, ನಾನು ನಿಮ್ಮ ಅವಮಾನವನ್ನ ತೆಗೆದುಹಾಕ್ತೀನಿ, ನಾನು ನಿಮಗೆ ನನ್ನ ಆಶೀರ್ವಾದವನ್ನು ನಿಮಗೆ ಕೊಡ್ತೀನಿ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರ ವಾಕ್ಯ ಸ್ಪಷ್ಟವಾಗಿ ನಮ್ಮ ಸಂಗಡ ಮಾತಾಡ್ತಾ ಇದೆ. ನಾವು ಆತನನ್ನು ನೆನಪು ಮಾಡಿಕೊಳ್ಳುವಂಥ ಮಕ್ಕಳಾದರೆ, ಕಷ್ಟ ಕಾಲದ ಸಮಯದಲ್ಲಿ ಕೂಡ ನಾವು ಆತನನ್ನು ಜ್ಞಾಪಕ ಮಾಡಿಕೊಳ್ಳುವಂಥವರಾದರೆ ಖಂಡಿತವಾಗಿ ಆತನು ನಮ್ಮನ್ನ ಬಿಡಿಸ್ತಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ. ಶೆಕೆ ಜಾಸ್ತಿ ಆಗ್ತಾ ಇದೆ, ಇರಲಿ.
ಇಲ್ಲ, ನೀನು ಹಿಂಗೆ ಅಂತಲ್ಲ.
ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಇಲ್ಲ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಿರಿ, ಕಷ್ಟ ಕಾಲದಲ್ಲಿಯೂ ಕೂಡ ದೇವರನ್ನು ನಾವು ನೆನಪು ಮಾಡಿಕೊಂಡ್ರೆ ಆವತ್ತು ಕೂಡ ದೇವರು ನಮ್ಮನ್ನು ಏನು ಮಾಡಲ್ಲ, ಮರೆಯೋದಿಲ್ಲ ಪ್ರಿಯರೇ. ಆವತ್ತು ಕೂಡ ದೇವರು ನಮ್ಮನ್ನ ತೊರೆಯೋದಿಲ್ಲ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದಾಸತ್ವದಲ್ಲಿದ್ದಾಗಲೂ ಕೂಡ ನಾವು ದೇವರನ್ನು ಕೂಗುವವರಾಗೋಣ. ಸೆರೆಮನೆಯ ಅಂತ ಬಂಧನಗಳು ಯಾವುದಿದಾವೋ ನಮಗೆ ಆ ಒಂದು ಬಂಧನಗಳಲ್ಲಿ ಇದ್ದಾಗಲೂ ಕೂಡ ನಾವು ದೇವರನ್ನು ಕೂಗೋಣ. ಕಷ್ಟ ಕಾಲದ ಸಮಯದಲ್ಲಿ ಕೂಡ ನಾವು ದೇವರನ್ನು ಕೂಗೋಣ. ದೇವರು ನಮ್ಮನ್ನ ಖಂಡಿತವಾಗಿ ಆತನ ಏನು ಮಾಡ್ತಾನೆ, ನೆನಪು ಮಾಡಿಕೊಳ್ಳುವಂಥ ಸಮಯದಲ್ಲಿ ನಮ್ಮ ಬಳಿಗೆ ಆತನು ಬಂದು ನಮ್ಮನ್ನ ಆಶೀರ್ವದಿಸಿ ನಮ್ಮ ಕೊರತೆಗಳನ್ನು ಆತನು ನೀಗಿಸುವಂಥದ್ದು ಮಾತ್ರವಲ್ಲ, ನಮಗೆ ಸಂಪೂರ್ಣವಾದಂಥ ವಿಮೋಚನೆಯನ್ನು ಆತನು ತೆಗೆದುಕೊಂಡು ಬರುವಂಥ ದೇವರಾಗಿದ್ದಾನೆ. ಇವತ್ತು ನಾವು ಆತನನ್ನು ಸರಿಯಾದ ರೀತಿಯಲ್ಲಿ ನೆನಪು ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಭಯಭಕ್ತಿಯನ್ನು ನಾವು ತೋರಿಸುವಂಥದ್ದಾದರೆ ಖಂಡಿತವಾಗಿ ದೇವರು ನಮಗೆ ವಿಮೋಚನೆಯನ್ನು ಕೊಡ್ತಾನೆ ಪ್ರಿಯರೇ. ಸಮಯದಲ್ಲಿ ನಾವು ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ. ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ದೇವರನ್ನು ನಾವು ನೆನಪು ಮಾಡಿಕೊಳ್ತಾ ಇದ್ದೇವಾ? ದೇವರಿಗೆ ನಾವು ಮಾನ್ಯತೆಯನ್ನು ಕೊಡ್ತಾ ಇದ್ದೇವಾ? ದೇವರ ವಿಷಯದಲ್ಲಿ ನಮ್ಮ ಜೀವಿತ ಯಾವ ರೀತಿಯಾಗಿದೆ? ದೇವರು ವಾಕ್ಯ ಹೇಳ್ತಾ ಇದೆ, ದೇವರೇ ವಾಗ್ದಾನವನ್ನು ಕೊಟ್ಟಿದ್ದಾನೆ, ನೀವು ನನ್ನನ್ನು ನೆನಪು ಮಾಡಿಕೊಳ್ಳುವುದೇ ಆದರೆ, ನೀವು ನನ್ನನ್ನು ಕೂಗುವುದೇ ಆದರೆ, ನೀವು ನನ್ನನ್ನು ಕರೆಯುವುದೇ ಆದರೆ, ನೀವು ನನ್ನ ಮೇಲೆ ಸಂಪೂರ್ಣವಾಗಿ ಆಧಾರವಾಗಿ ನನ್ನನ್ನು ಇಟ್ಟುಕೊಂಡು ಜೀವಿಸುವುದೇ ಆದರೆ, ನನ್ನ ಮೇಲೆ ಆಶ್ರಯವುಳ್ಳವರಾಗಿ ನೀವು ಜೀವಿಸುವುದೇ ಆದರೆ, ಖಂಡಿತವಾಗಿಯೂ ಕೂಡ ನಾನು ನಿಮ್ಮ ಜೀವಿತವನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ. ದೇವರ ಆಶೀರ್ವಾದ ನಮಗೆ ಬೇಕೆನ್ನುವಾಗ ನಾವು ಆತನನ್ನು ನೆನಪು ಮಾಡಿಕೊಂಡು ದೇವರ ವಾಕ್ಯದಲ್ಲಿ ಹೇಳಿರುವ ಹಾಗೆ, ಎಲ್ಲಿ ಇಬ್ಬರು ಮೂವರು ಆತನ ನಾಮದಲ್ಲಿ ಕೂಡಿ ಬರುವರು ಅವರ ಮಧ್ಯದಲ್ಲಿ ಯೇಸು ಇದ್ದಾನೆ. ಆತನು ಜೀವಂತನಾಗಿರುವಂಥ ದೇವರು, ಸಜೀವನಾಗಿರುವಂಥ ದೇವರು, ಆತನು ನಮ್ಮನ್ನು ಆಶೀರ್ವದಿಸುವಂಥ ದೇವರು ಎಂಬುದಾಗಿ. ಆತನು ತನ್ನನ್ನು ಕೂಗಿದಂಥ ಬಾರ್ತಿಮಾಯನನ್ನು ಆತನು ಮರೆಯಲಿಲ್ಲ. ತನ್ನ ಬಳಿಗೆ ಬಂದಿರತಕ್ಕಂಥ ರಕ್ತಕುಸುಮ ರೋಗಿಯನ್ನು ಆತನು ಮರೆಯಲಿಲ್ಲ. ಯಾಯೀರ್ನ ಆ ಒಂದು ಕೂಗನ್ನ ಆತನು ಕೇಳಿಸಿಕೊಳ್ಳದೆ ಇರಲಿಲ್ಲ. ಇವತ್ತು ನನ್ನ ನಿನ್ನ ಕೂಗನ್ನು ಕೂಡ ಆತನು ಕೇಳಿಸ್ತಾನೆ. ನನಗೂ ನಿನಗೂ ಕೂಡ ಬಿಡುಗಡೆಯನ್ನು ತರ್ತಾನೆ. ನನಗೂ ನಿನಗೂ ಕೂಡ ಆಶೀರ್ವಾದವನ್ನು ಮಾಡ್ತಾನೆ. ಈ ಸಮಯದಲ್ಲಿ ನಾವು ನಂಬುವವರಾಗೋಣ. ಆತನ ಹೆಸರನ್ನು ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿ, ನಜರೇತಿನ ಯೇಸುವಿನ ಹೆಸರನ್ನು ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿ ಆತನ ಆಶೀರ್ವಾದವನ್ನು ತರ್ತಾನೆ. ಇವತ್ತಿನ ದಿವಸ ನಾವು ನಂಬೋದೇ ಆದರೆ ನಮ್ಮ ಜೀವಿತ ಒಂದು ವೇಳೆ ಇವತ್ತಿನ ದಿವಸ ಬರಡಾದಂಥ ಜೀವಿತವಾಗಿದೆ ಏನು, ಇವತ್ತಿನ ದಿವಸ ಕೊರತೆಯುಳ್ಳಂಥ ಜೀವಿತ ಆಗಿದೆ ಏನು, ಇವತ್ತಿನ ದಿವಸ ಭಯಂಕರವಾದಂಥ ಸಾಲದ ಜೀವಿತವಾಗಿದೆ ಏನು, ದೇವರು ದೇವರನ್ನು ಕೂಗುವಾಗ, ದೇವರು ನಮ್ಮ ಸಮೀಪಕ್ಕೆ ಬರುವಾಗ ಎಲ್ಲವನ್ನ ಆತನು ಬುಡಮೇಲು ಮಾಡುವಂಥ ದೇವರಾಗಿದ್ದಾನೆ. ಆತನು ನಮ್ಮ ಜೀವಿತವನ್ನು ರೂಪಿಸುವಂಥ ದೇವರಾಗಿದ್ದಾನೆ. ಕೊರತೆಗಳೆಲ್ಲ ನೀಗಿಸಿ ಸಮೃದ್ಧಿಯನ್ನು ಆತನು ಕೊಡುತ್ತಾನೆ. ಸಾಲವನ್ನೆಲ್ಲ ತೊಲಗಿಸಿ ಇತರರಿಗೆ ಸಾಲ ಕೊಡುವ ವ್ಯಕ್ತಿಗಳನ್ನಾಗಿ ಆತನು ಮಾರ್ಪಡಿಸ್ತಾನೆ. ನಮ್ಮ ಜೀವಿತದಲ್ಲಿ ಇರುವಂಥ ಅಸಮಾಧಾನವೆಲ್ಲ ದೂರ ಮಾಡಿ ಸಮಾಧಾನವನ್ನು ಕೊಡ್ತಾನೆ. ಅದುವೇ ದೇವರು ಕೊಡುವಂಥ ಆಶೀರ್ವಾದ. ಆತನನ್ನು ನಂಬುವ ಎಲ್ಲ ಮಕ್ಕಳಿಗೆ, ಭಕ್ತರಿಗೆ ಆತನು ದೊಡ್ಡದಾದಂಥ ಬಿಡುಗಡೆಯನ್ನು ಕೊಡ್ತಾನೆ. ಅವರ ಜೀವಿತದಲ್ಲಿ ಅವರು ಹೊಂದಿಕೊಳ್ಳುವಂಥ ಪ್ರೀತಿ, ಸಂತೋಷ, ಸಮಾಧಾನ ಲೋಕದಲ್ಲಿ ಸಿಗಲಾರದಂಥ ಸಮಾಧಾನವಾಗಿರುತ್ತೆ ಪ್ರಿಯರೇ. ಒಂದು ಟಿ ವಿಗಳ ಮೂಲಕವಾಗಿ, ಮೊಬೈಲ್ಗಳ ಮೂಲಕವಾಗಿ ಕ್ಷಣಿಕವಾದಂಥ ಸುಖಕ್ಕಾಗಿ ಇವತ್ತಿನ ದಿವಸ ಅನೇಕರ ಹಾರಾಟ ಪಡ್ತಾ ಇದ್ದಾರೆ. ಆದರೆ ನಿಜವಾದಂಥ ಸುಖ, ಸಮಾಧಾನ, ಶಾಂತಿ ಅದು ದೇವರಲ್ಲಿ ಮಾತ್ರ ಸಿಗೋದಕ್ಕೆ ಸಾಧ್ಯ. ಆತನನ್ನು ಹುಡುಕುವಾಗ ಆತನು ನಮ್ಮನ್ನು ಆಶೀರ್ವದಿಸುವಂಥ ದೇವರಾಗಿದ್ದಾನೆ. ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ಮಹೋನ್ನತರ ಮಹಾಪರಿಶುದ್ಧನಾದ ಮಹಾದೇವರು ನಿನಗೆ ಸ್ತೋತ್ರಗಳಯ್ಯ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ಸ್ವಾಮಿ ನೂರಷ್ಟು ಫಲ ಕೊಡುವಂತೆ ನಿನ್ನ ಸಹಾಯ ಮಾಡಿ ನಡೆಸು ಸ್ವಾಮಿ. ಎಲ್ಲ ನಿನ್ನ ಚಿತ್ತ ನೆರವೇರಿಸಿ ನಡೆಸಪ್ಪ. ದೇವರೇ, ನಿನಗೆ ವಿಧೇಯತೆ ಉಳ್ಳವರಾಗಿ ಜೀವಿಸ್ಲಿಕ್ಕಾಗುವಂತೆ ಸಹಾಯ ಮಾಡಪ್ಪ. ಹೌದು ರಾಜ, ನೀವು ಹೇಳಿದ್ರಪ್ಪ, ನೀವು ನನ್ನ ಹೆಸರನ್ನು ನೆನಪಿಗೆ ಬರಮಾಡುವ ಎಲ್ಲ ಸ್ಥಳಗಳಲ್ಲಿ ಎಂಬುದಾಗಿ ನೀನು ಹೇಳಿದೀಯಪ್ಪ. ಹೌದು ರಾಜನ, ಅದು ಎಂತಹ ಪರಿಸ್ಥಿತಿಯೇ ಆಗಿರಲಿ, ಎಂತಹ ಒಂದು ಸ್ಥಿತಿಗತಿಗಳಲ್ಲಿ ನಾವು ಇದ್ದು ಕೂಗುವಾಗಲೂ ಕೂಡ ಸ್ವಾಮಿ, ನೀನು ನಮ್ಮ ಕರೆಯನ್ನು ಕೇಳುವ ದೇವರಾಗಿದೆಯಪ್ಪ. ಅಡವಿ ಅರಣ್ಯದಲ್ಲಿ ಕೂಗಿದಂಥ ಅವರ ಕರೆಯನ್ನು ನೀನು ಕೇಳಿ ಅವರಿಗೆ ಸ್ವಾಮಿ ಹಿಂಬಲವಾಗಿ ಮುಂಬಲವಾಗಿ ಜೊತೆಗಾರನಾಗಿ ಸ್ವಾಮಿ ಅವರ ಹಂಬಲಕ್ಕೆ ತಕ್ಕ ರೀತಿಯಲ್ಲಿ ಸ್ವಾಮಿ ಅವರೆಲ್ಲ ಕೊರತೆಗಳನ್ನು ನೀನು ನೀಗಿಸಿದೆಯಪ್ಪ. ಕರ್ತನೆ, ಅಗ್ನಿಸ್ತಂಭ ಮೇಘಸ್ತಂಭವಾಗಿ ಕರ್ತನೆ ಪ್ರತಿ ದಿವಸವೂ ಕೂಡ ಸ್ವಾಮಿ ಅವರ ಸಂಗಡ ಜೊತೆಗಾರನಿಗಿದ್ದು ನೀನು ನಡೆಸಿದ ರೀತಿಯಲ್ಲಿ ಸ್ವಾಮಿ ನಮ್ಮ ಜೀವಿತವನ್ನು ಕೂಡ ಸ್ವಾಮಿ ನೀನು ಆಶೀರ್ವಾದ ಮಾಡಯ್ಯ. ನಾವು ಕೂಡ ಕೂಗ್ತಾ ಇದ್ದೇವೆ, ಬೇಡ್ತಾ ಇದ್ದೇವೆ ಸ್ವಾಮಿ, ನಿನ್ನಲ್ಲಿಯೇ ಆಶೀರ್ವಾದ ಉಂಟು ಎಂಬುದಾಗಿ, ನೀನೇ ನಮ್ಮನ್ನು ಆಶೀರ್ವದಿಸುವ ದೇವರು ಆಗಿದ್ದೀ ಎಂಬುದಾಗಿ, ನಮ್ಮ ಕೊರತೆಗಳೆಲ್ಲವೂ ಕೂಡ ನೀಗಿಸಲು ಶಕ್ತನು ಸರ್ವಶಕ್ತನು ನೀನೇ ಎಂಬುದಾಗಿ, ನಮಗೆ ಬಂದೊದಗಿರ್ತಕ್ಕಂಥ ಈ ಆಪತ್ತು ವಿಪತ್ತುಗಳಿಂದ ಬಿಡಿಸಬಲ್ಲ ಶಕ್ತನಾದ ದೇವರು ನಿನ್ನ ಹೊರತು ಯಾರೂ ಇಲ್ಲ ಎಂಬುದಾಗಿ ದೇವರೇ ಪರಿಪೂರ್ಣವಾಗಿ ನಾವು ನಂಬ್ತಾ ಇದ್ದೇವೆ, ವಿಶ್ವಾಸ ಇಡ್ತಾ ಇದ್ದೇವಪ್ಪ. ನಮ್ಮ ಜೀವಿತವನ್ನು ಆಶೀರ್ವದಿಸಿ ನಡೆಸಿ ನಿನ್ನ ಚಿತ್ತ ನೆರವೇರಿಸಿ ನಡೆಸಿ ಮಹಿಮೆ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕುಟುಂಬದವರು ತೋರಿಸಿದಂಥ ಪ್ರೀತಿ ಆತಿಥ್ಯ ದೊಡ್ಡ ತಕ್ಕದಾದಂಥ ಪ್ರತಿಫಲದಿಂದ ತುಂಬಿಸಿ ನಡೆಸಿ ಮಹಿಮೆ ಹೊಂದಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಬೇಡುವಂದೇ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾದ ದೇವರ ಶಾಶ್ವತವಾದ ನಿಯಂತ್ರಣ ನಡೆಸುವ, ಅಲಂಕರಿಸಿ ಬಲಪಡಿಸಿ ಕೂಡಿ ಬಂದರೆ ಇವರ ಸಂಗಡ, ಸಕಲ ಸದ್ಭಕ್ತರ ಸಂಗಡ, ಪ್ರಪಂಚದ ಎಲ್ಲ ಮನುಷ್ಯರ ಸಂಗಡ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್.